ಕುಡಕರ ಮುಂದೆ ಅಧ್ಯಾಯ ಹೇಳಬಾರದು, ಕುಡಕರ ಮುಂದೆ ಅಧ್ಯಾಯ ಹೇಳಬಾರದು, ಸೂಳೆಯ ಮುಂದೆ ಪತಿವರ್ತೆ ವರ್ಣನೆ ಹೇಳಬಾರದು.
ಹತ್ ಬರ್ರಿ.
ಕುಡಕರ ಮುಂದೆ ಅಧ್ಯಾಯ ಹೇಳಬಾರದು, ಸೂಳೆಯ ಮುಂದೆ ಪತಿವರ್ತೆ ವರ್ಣನೆ ಹೇಳಬಾರದು.
ಹತ್
ಗೆಜ್ಜಿ ಕಟ್ಟಿ ಲಜ್ಜೆ ಬಿಟ್ಟು ಕೊಡೋರಿಗೆ ಮೆಟ್ಟಿಲು ಹೊಡಿ ಸರ್ವಜ್ಞ ಅಂತ ಹೇಳ್ತಾರ.
ಹೌದು ಕಾಸಿ ಅಪ್ಪನೇ ಕಾಸಿ.
ಅದಕ್ಕ ಗೆಜ್ಜಿ ಕಟ್ಟಿ ಯಾವ ಲಜ್ಜೆ ಬಿಟ್ಟು ಕುಣಿತಾನ ಅವನಿಗೆ ಮೆಟ್ಟಿಲು ಹೊಡಿ ಸರ್ವಜ್ಞ ಅಂತ ಹೇಳ್ಯಾರ ಮಹಾತ್ಮ.
ಹೌದು ಹೌದು
ಸರ್ವಜ್ಞ ಮೂರ್ತಿಗಳು ಹೇಳಂತ ಮಾತದವು.
ಹೌದು ಹೌದ್ರಿಪ್ಪ.
ಅದಕ್ಕ ಹಾರುವ ಬೆಳ್ಳಕ್ಕಿ ಬೆಳ್ಳಗಿದ್ದರೆ ಅದು ಹಾಲೆಂದು ತಿಳಿಯಬೇಡ.
ಹೌದ್
ನೋಡ್ರಿ ಎಂತ ಮಾತು ಹೇಳ್ಯಾರ. ಹಾರುವ ಬೆಳ್ಳಕ್ಕಿ ಬೆಳ್ಳಗಿದ್ದರೆ ಹಾಲೆಂದು ತಿಳಿಯಬೇಡ, ಕತ್ತಿ ತಿಪ್ಪಿಯಲ್ಲಿ ಒದ್ದಾಡಿ ಬಂದರು ಅದಕ್ಕೆ ಜಂಗಮನೆಂದು ತಿಳಿಯಬೇಡ.
ಹೌದು ಹೌದು ಕಾಜಿ.
ಜ್ಞಾನಿ ಮೂರ್ತಿಗಳು ಬಹಳಷ್ಟು ಓದಿ ಬಲ್ಲವರು ಹೇಳಿರ್ತಪ್ಪ ಅಂದ್ರೆ ಅದಕ್ಕೆ ಜ್ಞಾನಿ ಎಂದು ತಿಳಿಬೇಡ ಅಂತ ಹೇಳ್ಯಾರ ಅವರು.
ಹೌದ್
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದಗಳು ಹೊಕ್ಕಿ ಓಡ್ಯಾದ್ರ ಸಹಿತ ಮಹಾಜ್ಞಾನಿಗಳಿದ್ರೆ ಅವ್ರು ಜ್ಞಾನಿ ಅಂತ ತಿಳಿಬೇಡ ಅಂತ ಹೇಳ್ಯಾರ ಅವರು.
ಹೌದು ಹೌದ್ರಿ.
ಇದು ವಿದ್ಯದ ಸಾಗರದ ಯಾರಿಗೆ ನೆಲಕಿಲ್ಲ.
ಹೌದ್
ಇದು ಮಹಾವಿದ್ಯದ ಸಾಗರದ. ಇದು ಈ ಭವದೊಳಗ ಯಾವ ವಿದ್ಯದ ಸಾಗರಕ್ಕೆ ಹೋಗಿ ಕಿಂದ ಪಾರಾಗ್ಯಾನ ತಿಳ್ಕಿ ಯಾವ ಶಾಸ್ತ್ರದೊಳಗೆ ಬರ್ದಿಲ್ಲ, ಯಾವ ಪುರಾಣದಾಗ ಹೋಗಿ ಬರ್ದಿಲ್ಲ. ನಾವು ಯಾಕೆ ಗಿಡ ತಪ್ಪಲ್ರಿ?
ಹೌದ್ರಿಪ್ಪ.
ಇಮಾಮ ಹುಸೇನಿ ಹುಸೇನಿ
ಏನ್ ಮಾಡೋದ್ರಿ ಸರ?
ಹುಟ್ಟದಾಕರ ಪೈಲ ಫಸ್ಟ್ ಅವ್ರಿಗೆ ನೋಡಿದವ್ರು ಯಾರು?
ಹೌದ್ ಇನ್ನೊಮ್ಮೆ ಹೇಳಿ ಸರ.
ಇಮಾಮ್ ಹಸೇನಿ ಮತ್ತು ಇಮಾಮ್ ಹುಸೇನಿ ಹುಟ್ಟಿದ್ರು.
ಹೌದ್
ಅವರು ಹುಟ್ಟದಾಕರ ಪೈಲ ಫಸ್ಟ್ ಅವರಿಗೆ ನೋಡಿದವ್ರು ಯಾರು?
ಹೌದ್ರಿಪ್ಪ.
ಇದು ನಮ್ಮ ಪ್ರಶ್ನೆ ಅದ. ಹೇಳ್ಬೋದು ನೀವು, ನಾವು ಇಲ್ಲ ಇಲ್ಲ, ಯಾಕಂದ್ರೆ ನೀವು ಮಹಾನ್ ಜ್ಞಾನಿಗಳದಿರಿ, ವಸ್ತಾದ್ರ ಮಂತಂದೊಳಗೆ ಹುಟ್ಟಿರಿ, ನಿಮ್ಮ ಮುತ್ಯ ವಸ್ತಾದ, ನಿಮ್ಮ ಮುತ್ಯನ ದೋಸ್ತರು ಇಲ್ಲಿ ಬಂದಾರ ಸುಬಾನ ಕಾಕು ಅವರಾದ್ರು ವಸ್ತಾದ್ರು.
ಹೌದ್ರಿಪ್ಪ. ಹೌದ್ರಿಪ್ಪ.
ಆ ನಿಮ್ಮ ಅಪ್ಪಂದು ಅವಿಷ್ಯ ಹೋಯ್ತು ಸುಬಾನಣ್ಣಂದು, ಅವ್ರು ನಾವು ಕೂಡಿ ಆಡ್ದವ್ರು ಅದೇವು.
ಹೌದ್ರಿಪ್ಪ.
ಅಂಥವ್ರು ಹೊಟ್ಟಿಲೆ ನೀವು ಒಂದು ಮಹಾನ್ ಕಲಾಂಕತ ಕಲಾಕಾರ ಹುಟ್ಟಿರಿ.
ಹೌದ್ರಿಪ್ಪ.
ಕರ್ನಾಟಕ ಮಹಾರಾಷ್ಟ್ರದೊಳಗೆ ರಾಹುಲ್ ವಸ್ತಾದ್ರ ನಿಮ್ಮದು ಹೆಸರದ, ಬಹಳ ಬೆಳಕಿಗೆ ಬಂದಂಥವ್ರು.
ಹೌದು ಹೌದು. ಹೌದ್
ನೀವು ಒಂದು ಜ್ಞಾನಿಗಳದಿರಿ, ಪಂಡಿತರದಿರಿ, ಘನಪಂಡಿತರದಿರಿ ನೀವು.
ಹೌದ್
ಮತ್ತು ನಿಮ್ಮಂಥವ್ರು ಬಾಯಲ್ಲಿ ಇಂಥ ಪ್ರಶ್ನೆಗೆ ನಾವು ಕೇಳ್ತೇವಪ್ಪ ಅಂತಂದ್ರೆ ನಮಗೆ ತಿಳಿಯಂಗಿಲ್ಲ ಅಂತ ನಾವು ಕೇಳಿದೇವ, ಮತ್ತು ಭಾಳ ಅಹಂಕಾರದಿಂದ ಕೇಳಂಗಿಲ್ಲ ನಾವು ನಿಮ್ಗೆ. ನೀವು ಭಾಳ ಒಳ್ಳೆ ಕಲಾವಂತರ ಅಂತ ಹೇಳ್ಕೊಂಡು ಕೇಳಿದೇವು ನಾವು ನಿಮ್ಗೆ.
ಹೌದು ಹೌದು
ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀರಿ ಅಂತ ಹೇಳ್ಕೊಂಡು ಆಶಾ ನಂಬಲ್ಲಿ ಅದ. ಆದರೂ ನಮ್ಮ ಪ್ರಶ್ನೆಗೆ ಉತ್ತರ ನೀವು ಒಂದು ಸ್ವಲ್ಪ ಎಲ್ಲಿ ಅದಂತ ಪದಂತ ಅದ ಇರಲಿ, ಮತ್ತೊಂದು ಸಂಧಿ ನೀವು ಯಾರಿಗೆ ನಿಮ್ಮ ಹೊಸ್ತಾರಿಗೆ ನಿಮ್ಮ ಮುತ್ಯಾಗಾರ ಕೇಳ್ಕೊಂಡು ಹೇಳ್ಬೋದು, ನಮ್ಗೆ ಏನು ಅಭ್ಯಂತರ ಇಲ್ಲ.
ಹೌದು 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 ಹೌದ್
ಮತ್ತು ನಾವು ಕೇಳೋದು ಪ್ರಶ್ನೆ ಭಾಳ ಸಹಜವಾಗಿ ನೀವು ಹೇಳ್ಬೋದು. ಕೂಡಿದಂಥ ದೈವಕ್ಕೆ
ಏನ್ ಹೇಳಿದ್ರಿಪ್ಪ?
ಈ ಉಮ್ದಿ ಮ್ಯಾಳಿನಿಂದ ಮೂರನೇ ಸಂದಿನ ಶರಣು ಶರಣಾರ್ಥಿ.
ಹೌದ್ ಹೌದು ಹೌದ್ರಿಪ್ಪ.
ನಮ್ಮ Utagi Rahul ವಸ್ತಾದರು
ಏನ್ ಹೇಳಿದ್ರಿ ಸರ?
ಬದ್ನಿಕಾಯಿ ಬದ್ದಲ ಮಾತು ಹೇಳಿದ್ರು.
ಹೌದ್
ಜ್ಞಾನಿಗಳ ಬದ್ದಲ ಮಾತು ಹೇಳಿದ್ರು, ಶೆರೆ ಕುಡಿಯವರ ಬದ್ದಲ ಮಾತು ಹೇಳಿದ್ರು, ಪಾಪ ಪುಣ್ಯದ ಬದ್ದಲ ಮಾತು ಹೇಳಿದ್ರು.
ಏನ್ ಹೇಳ್ಯಾರಿ ಸರ? ಹೌದ್.
ಮಹಾತ್ಮರೇ, ನೀವೆಲ್ಲ ಕೇಳಿರಿ.
ಹೇಳ್ಯಾರ ಹೇಳ್ಯಾರಿಪ್ಪ. ಹೌದ್ರಿಪ್ಪ.
ನಾ ಪಾಪ ಪುಣ್ಯದ ಬದ್ದಲ ಮಾತಾಡ್ತಿಲ್ಲ ಮಹಾತ್ಮರೇ.
ಹೌದ್.
ಶೆರೆಯದಿಂದ ಏನು ಆಗತದ ಅದನ್ನ ನಾ ಹೇಳಿದ್ದ.
ಹೌದ್ರಿಪ್ಪ.
ಯಾಕ್ರಿ?
ಹೌದು ಹೌದು.
ಶೆರೆ ಕುಡಿಯೋದ್ರಿಂದ ಮನುಷ್ಯ ಪಾಪಕ್ಕೆ ಹೊಣೆ ಆಗ್ತದ ವಿನಾ ಪುಣ್ಯಕ್ಕೆ ಹೊಣೆ ಆಗಂಗಿಲ್ಲ ಅಂತ ನಾ ಹೇಳಿದ್ದ.
ಹೌದ್.
ಇವರು ಪುಣ್ಯದ ಮತ್ತು ಪಾಪದ ಬದ್ದಲು ಮಾತಾಡ್ತಾರ.
ಹೌದ್ರಿಪ್ಪ.
ಬದನೆಕಾಯಿ ತಿನ್ಬೇಡ್ರಿ ಅಂತ ಹೇಳಿದ್ರಂತ, ಅದನ್ನ ಬದನೆಕಾಯಿ ನಾವೇ ತಿಂತೇವಂತ.
ಹೌದು ಹೌದ್ರಿಪ್ಪ.
ಸಭಾದಾಗ ನಿತ್ಯ ಕಿರಿಂದ ಮಾಸ್ತರ್ ಏನು ಮಾತಾಡ್ಬೇಕಾದ ಅದನ್ನೇ ಮಾತಾಡಬೇಕು.
ಹೌದ್.
ನಾ ಆಗಲೇ ಹೇಳಿ ನಿಮಗೆ, ಮಾತ ವ್ಯರ್ಥ ಹೋಯ್ತಪ್ಪ ಅಂತಂದ್ರೆ ಘಾತ ಆಗ್ತದ ಸಭಾದಾಗ ಅಂತ ಹೇಳ್ಕಿರಿಂದ.
ಹೌದ್.
ನಿಮಗೆ ಬರೀಲಪ್ಪ ಅಂತಂದ್ರೆ ಸ್ವಲ್ಪ ಮಾತಾಡಬೇಕು, ಆದ್ರೆ ಕರೆಕ್ಟ್ ಮಾತಾಡಕ್ಕಿಂತ ಸರಿಬೇಕು.
ಹರಿಸಿ
ಸವಾಲು ಕೇಳಿದ್ರೆ ನಮಗವರು, ಇಸ್ಲಾಂ ಧರ್ಮಕ್ಕೆ ತತ್ವಗಳು ಎಷ್ಟದಾವ ಅಂತ ಹೇಳ್ಕಿರಿಂದ.
ಏನ್ ಕೇಳ್ಯಾರಿಪ್ಪ? ಹೌದ್ರಿಪ್ಪ.
ನಾವು ನಿಮಗೆ ಏನು ಸವಾಲು ಕೇಳಿದ್ದೆವು, ಮೌಲಾಲಿ ಶರಣರಿಗೆ ಮತ್ತು ಬಿಬಿ ಫಾತಿಮಾ ತಾಯಿಯವರಿಗೆ ಏನು ಸಂಬಂಧದಿಂದ ಮದುವೆ ಆಯಿತು ಅಂತ ಹೇಳ್ಕೊಂಡು ನಾವು ಕೇಳಿದೆವು.
ಏನ್ ಕೇಳಿ ಸರ? ಹೌದ್.
ನೀವೇನು ಹೇಳ್ತೀರಿ?
ಏನ್ ಹೇಳ್ತಾರ್ರಿ?
ಮೌಲಾಲಿ ಶರಣರ ಮಗಳು ಬಿಬಿ ಫಾತಿಮಾ ನಬಿ ಶರಣರ ಕೊಟ್ಟ ಮದುವೆ ಮಾಡಿದ್ರತ್ತ.
ಹೌದು ಹೌದು, ಮಾತಾಡ್ರಿಪ್ಪ.
ಯೂಟ್ಯೂಬ್ ಆದ ನೀವು ಯೂಟ್ಯೂಬ್ ಆದ ಇಲ್ಲಿ ಮೊದಲ
ಮಾತಾಡು ಮಾತಾಡೋ ಮಾತು ಅವ್ರಿಗೆ ತಿಳಿದಿಲ್ಲ, ಏನು ಮಾತಾಡ್ಲತ್ತಾರ ಅವ್ರಿಗೆ ಗೊತ್ತಿಲ್ರಿ.
ಏನು ಮಾತಾಡ್ಬೇಕಂದ್ರೆ ಮೊದಲು ಕರೆಕ್ಟ್ ಸೆಟ್ ಮಾಡ್ಕೊಂಡು ಮಾತಾಡ್ತ ಬರ್ರಿ. ನಿಮಗೆ ಬರೀಲ್ಲಪ್ಪ ಅಂತಂದ್ರ
ಹೌದು ಹೌದ್ರಿಪ್ಪ, ಮಾತು ಹೋಗ್ಯದ್ರಿಪ್ಪ ಅವ್ರದು.
ಅದನ್ನ ಮೊದಲು ಯೂಟ್ಯೂಬ್ದಾಗ ಇತ್ತಪ್ಪ ಅಂತ ಯೂಟ್ಯೂಬ್ದಾಗ ತೆಗೀರಿ, ಅದನ್ನ ತೆಗೆದು ಹೋಗಿರಿ ಮೊದಲದು.
ಹೌದು ಹೌದ್ರಿ, ಮಾತು ತಲೆಯಾಗ ಉಳ್ದಿಲ್ರಿ ಸರ್ ಅವ್ರಿಗೆ.
ಇರ್ಲಿ. ಅವರು ಸವಾಲ್ ನಮಗೆ ಪೈಲ ಫಸ್ಟ್ ಏನು ಕೇಳಿದ್ರಪ್ಪ ಅಂತಂದ್ರೆ, ಭಾರತದೊಳಗೆ ಅಲ್ಲಿ ವಿಶ್ವದೊಳಗೆ ಎಲ್ಲಿ ಅಲ್ಲಿ ಮೊದಲು ಉರುಸು ಎಲ್ಲಿ ಆಯ್ತು ಅಂತ ನಮಗೆ ಕೇಳಿದ್ರು ಅವರು.
ಹೌದ್ರಿಪ್ಪ.
ಮೈನುದ್ದೀನ್ ಕಿಸ್ತಿ ರಹಮತುಲ್ಲಾ ಅಲ್ಲಿ ಅರಬದೊಳಗೆ ಹುಟ್ಟ್ಯಾರ, ಬಂದ ಕಿರಣ್ ಬಗದಾದಿಂದ ಬಂದ ಕಿರಣ್ ನಮ್ಮ ಭಾರತದೊಳಗೆ ಮೊಘಲರು ಸ್ವಾಗತ ಮಾಡ್ರಿ, ಅಲ್ಲಿಂದ ಊಟ ರುಚಿ ಮತ್ತು ಉರುಸಾಗ್ಯದಕ್ಕೆ ನಾವು ಹೇಳಿದ್ದು ಸುಳ್ಳು. ಅದನ್ನ ಖರೆ ಯೂಟ್ಯೂಬ್ದಾಗ ಚೆಕ್ ಮಾಡ್ರಿ ನೀವು ಬೇಕಾದ್ರೆ.
ಹೌದ್.
ನೀವು ನಮಗ ಎಲ್ಲಿ ಹುಟ್ಟ್ಯಾರ, ಎಲ್ಲಿ ಬೆಳೆದಾರ, ಯಾರದಿಂದ ಉರುಸಾಯ್ತಾವ, ಎಲ್ಲಿ ಹುಟ್ಟ್ಯಾರ ಇದನ್ನ ಕೇಳಿದ್ರಪ್ಪ ಹೇಳ್ಕೊತ ಬರ್ತಿದ್ದವು ನಾವು ನಿಮಗೆ. ಉರುಸು ಎಲ್ಲಿ ಆಗ್ಯದ ಅಂತ ಕೇಳಿರಿ, ಭಾರತದೊಳಗೆ ಮೈನುದ್ದೀನ್ ಕಿಸ್ತಿ ರಹಮತುಲ್ಲಾ ಮೊಘಲರು ಉರುಸು ಮಾಡ್ರೆ ರುಚಿ ಹಾಕಿ ಸ್ವಾಗತ ಮಾಡೋದಕ್ಕೆ ನಾವು ನಿಮ್ಗೆ ಹೇಳಿದೆವು.
ಹೌದು. ಹೌದ್.
ಮತ್ತು ಅಲ್ಲಿ ಹುಟ್ಟರು ಇಲ್ಲಿ ಹುಟ್ಟರು ಅಫ್ಘಾನಿಸ್ತಾನ, ತುರ್ಕಸ್ತಾನ ಇವೆಲ್ಲ ನಾವು ಭಾರತದವರು ಇವೆಲ್ಲರಿಗೆ ನಾವು ಏನೈತೋ ಅರಬ್ರಿ ಅಂತೇಳಿ ಕರಿತೇವೆ ನಾವು ಅವರಿಗೆ.
ಹೌದು ಹೌದು.
ಹೌದಿಲ್ರಿ? ಇರಾಕ್ದವ್ರು ಬೇರೆ, ಇರಾನ್ದವ್ರು ಬೇರೆ, ತುರ್ಕಸ್ತಾನ ಬೇರೆ, ಅಫ್ಘಾನಿಸ್ತಾನ ಬೇರೆ, ಮಕ್ಕಾ ಬೇರೆ, ಮದೀನಾ ಬೇರೆ, ಹಿಂಗೆಲ್ಲ ಅನ್ಕೋತ್ಕೊಂಡಿರ್ತೇವೇನ್ರಿ ನಾವು?
ಹತ್.
ಇಲ್ಲ, ನಮ್ಮ ಬೌಂಡ್ರಿ ಕಡೆ ಪಾಕಿಸ್ತಾನ, ಈ ಕಡೆ ಶ್ರೀಲಂಕಾ ಲಾಸ್ಟ್ ಅದ, ಆ ಕಡೆ ಎಲ್ಲ ನಾವು ಅರಬರ್ ಐತೇವೆ ಅವರಿಗೆ. ಅದನ್ನು ಮೊದಲು ತಿಳ್ಕೊಂಡು ಬರ್ರಿ ನೀವು, ಹ್ಯಾಗೆ ಹೇಳಿದೆವು ನಾನು ನಿಮಗೆ ಅನ್ನೋದು.
ಮೌಲಾಲಿ ಶರಣರಿಗೆ ಮತ್ತು ಬಿವಿ ಫಾತಿಮಾ ತಾಯಿಯವರಿಗೆ ಲಗ್ನ ಹೆಂಗಾಯ್ತು, ಏನು ಸಂಬಂಧದಿಂದ ಆಯ್ತು, ಯಾವ ಸಂಬಂಧದಿಂದ ಮದುವೆ ಮಾಡೋದಕ್ಕೆ ನಾವು ನಿಮಗೆ ಕೇಳಿದೆವು. ತಂದೆ ಕಿರ ನಬಿ ಶರಣರು ಮತ್ತು ಮೌಲಾಲಿ ಶರಣರು ಇವರು ಕಾಕಾ ಮಕ್ಕಳು ಅದಾರ ಅಂತ ಹೇಳ್ಕೊಂಡು ನೀವು ತಂದು ಹಚ್ಚಿಟ್ರಿ ಇಲ್ಲಿ.
ಹೌದ್ರಿಪ್ಪ.
ಹೌದಿಲ್ರಿ?
ಹೌದು ಹೌದ್ರಿ.
ಆದಮಲೆ ಸಲಾಮ ತಳದೊಳಗೆ ಹುಟ್ಟಿ ಬಂದ್ರು.
ಹೌದ್
ಅವ್ರು ಮಡದಿ ಹವಾಲೆ ಸಲಾಮ, ಹವಾಲೆ ಸಲಾಮ ಹಾಬಿಲ್ ಕಾಬಿಲ್ ಹುಟ್ಟು, ಇದ್ರಿಸ್ ಅಲೆ ಸಲಾಮ್ ಹುಟ್ಟಿದ್ರು. ಅವ್ರ ಅಂಸಾಳಿ ಒಳಗ ಹಾಸ್ಮಿ ಬಿನ್ನ ಬಂದ್ಕಿಂದ ಅಬ್ದುಲ್ ಮುತ್ತಾಲಿಬ ನಬಿ ಶರಣರ ಮುತ್ಯ ಹುಟ್ಟಿದ್ರು.
ಹೌದು ಹೌದ್ರಿಪ್ಪ.
ಠೀಕ್ ಅದ. ಅಲ್ಲಿಂದ ಇಲ್ಲಿಂದೆಲ್ಲ ಬೆಳ್ಕೋತ ಬೆಳ್ಕೋತ ಬಂದಕಿನ್ ಕಡಿ ಕಾಲಕ್ಕೆ ನಬಿ ಶರಣತನ ನೀವು ತಂದಿಂದಿರ್ತೀರಿ ನಡ್ಬೇಕು. ನೀವು ಹೇಳಿ ಬಿಡಲೆಕ್ಕ ಅದು ಹೇಳೋದು ಬೇಡ.
ಹೌದು ಹೌದು.
ಈಗ ನೀವು ಎಲ್ಲಿದಿಂದ ಬಂದು ಅಲ್ಲಿ ಹೇಳ್ಬೇಕಾಗ್ಯದ ನಾವು ನಿಮಗೆ.
ಹೌದು ಹೌದ್ರಿಪ್ಪ.
ಮೌಲಾಲಿ ಶರಣರು ಮತ್ತು ನಬಿ ಶರಣರು, ಮೌಲಾಲಿ ಶರಣರ ತಂದಿ ಮತ್ತು ನಬಿ ಶರಣರ ತಂದಿ ಖಾಸ ಅಣ್ತಮ್ಮರು.
ಏನ್ ಮಾಡಿದ್ರಿ? ಹೌದ್.
ಅಬ್ದುಲ್ ಮುತಾಲಿಬನ ಮಕ್ಕಳು ಹತ್ತು ಮಂದಿ. ಹತ್ತು ಮಂದಿ ಒಳಗ ನಬಿ ಶರಣರ ತಂದಿ ಮತ್ತು ಮೌಲಾಲಿ ಶರಣ ತಂದಿ ಖಾಸ ಒಂದೇ ಹೊಟ್ಟೆಲಿ ಹುಟ್ಟ್ಯಾರ.
ಹೌದ್
ಮತ್ತು ನಬಿ ಶರಣರು ಈ ಕಡೆ ಮೌಲಾಲಿ ಶರಣರು ಖಾಸ ಅಣ್ತಮ್ಮರಾದ್ರು, ಕಾಕ ಮಕ್ಕಳು ಅಂತ ಹೇಳ್ತೀರಿ ನೀವು.
ಹೌದು ಹೌದ್ರಿ.
ನಬಿ ಶರಣರ ತಂದಿ ಮತ್ತು ಮೌಲಾಲಿ ಶರಣರ ತಂದಿ ಖಾಸ ಒಂದೇ ಹೊಟ್ಟಿಲಿ ಹುಟ್ಟಿ ಬಂದಾರ.
ಹೌದ್ರಿಪ್ಪ.
ಮತ್ತೆ ನಬಿ ಶರಣರು ಮೌಲಾಲಿ ಶರಣರು ಏನಾದ್ರು ಅಣ್ತಮ್ರ ಆದ್ರಲ್ರಿ? ನಬಿ ಶರಣರ ಮಗಳು ಮೌಲಾಲಿ ಶರಣರು ಏನಾಗ್ತದ? ಮಗಳೇ ಆಗ್ತದಿಲ್ರಿ? ಮಗಳನ್ನ ಕೊಟ್ಟು ಮದುವೆ ಮಾಡೋದು ಏನು ಸಂಬಂಧ ಬತ್ತು, ಯಾವ ಸಂಬಂಧದಿಂದ ಮದುವೆ ಆಯ್ತು ಅಂತ ನಾವು ನಿಮಗೆ ಕೇಳಿದ್ವಿ ಪ್ರಶ್ನೆ.
ಹೌದ್.
ಅಂಥದ್ದು ಏನಿತ್ತು?
ಏನಿತ್ತು ಸರ?
ಇಸ್ಲಾಮ ಧರ್ಮದ ಅನುಸಾರವಾಗಿ ನಬಿ ಶರಣರು ಮೌಲಾಲಿ ಶರಣರು ತಂದೆ ಇಬ್ರು ಕಂದಿ ಒಂದೇ ಹೊಟ್ಟೆಲಿ ಹುಟ್ಟ್ಯಾರ.
ಹೌದ್.
ಮೌಲಾಲಿ ಶರಣರು ಮತ್ತು ನಬಿ ಶರಣರು ಖಾಸ ಅಣ್ತಮ್ರ ಅದರ. ನಬಿ ಶರಣರ ಮಗಳು ಮತ್ತು ಮೌಲಾಲಿ ಶರಣರು ಏನಂತ ಮಗಳಾಗ್ತಾಳ.
ಹೌದ್ರಿಪ್ಪ. ಹೌದ್.
ನಬಿ ಶರಣರು ಕೊಟ್ಟರೆ ಮದುವೆ ಮಾಡ್ಯಾರ.
ಹೌದ್.
ಇಸ್ಲಾಂ ಧರ್ಮದೊಳಗ ತಂಗಿನ ಮದುವೆ ಮಾಡ್ಕೋ ಪರ್ಮಿಷನ್ ಅದ, ಮಗಳ ಮದುವೆ ಮಾಡ್ಕೋ ಪರ್ಮಿಷನ್ ಇಲ್ಲ.
ಹೌದು ಹೌದು.
ಇನ್ನು ಏನ್ ಕಾರಣಕ್ಕ ಮದುವೆ ಮಾಡಿದ್ರು ಅಂತ ನಾವು ನಿಮಗೆ ಕೇಳಿದ್ವಿ. ಏನಾರ ತನ್ಕಿನ ಹೊತ್ತಿಸ್ಲಕ್ ಹೋಗ್ಬೇಡ್ರಿ ಇಲ್ಲಿ.
ಹೌದು ಹೌದ್ರಿಪ್ಪ.
ನಿಮಗೆ ಬರ್ತಿತ್ತು ಅಂದ್ರೆ ಉತ್ತರ ಕರೆಕ್ಟ್ ಬಿಡಿಸ್ತಾ ಬರ್ರಿ, ಇಲ್ಲಿಕಂದ್ರೆ ಬರಂಗಿಲ್ಲ ಸರಳ ಹೇಳ್ತಾ ಬರ್ರಿ.
ಹೌದ್ರಿ ಸರ.
ಇದು ಹ್ಯಾಂಗಾಗ್ತಪ್ಪ ಅಂತ ಬದನಿಕಾಯಿ ಮಾತು ಮಾತಾಡ್ತೀರಿ ನೀವು ನಮಗೆ. ಕುಡಕರ ಮುಂದೆ ಅಧ್ಯಾಯ ಹೇಳಬಾರದು, ಕುಡಕರ ಮುಂದೆ ಅಧ್ಯಾಯ ಹೇಳಬಾರದು, ಸೂಳೆಯ ಮುಂದೆ ಪತಿವರ್ತೆ ವರ್ಣನೆ ಹೇಳಬಾರದು ಅತ್ರಿ.
ಹೌದ್. ಬರ್ರಿ.
ಕುಡಕರ ಮುಂದೆ ಅಧ್ಯಾಯ ಹೇಳಬಾರದು, ಸೂಳೆಯ ಮುಂದೆ ಪತಿವರ್ತೆ ವರ್ಣನೆ ಹೇಳಬಾರದು.
ಹೌದ್.
ಗೆಜ್ಜಿ ಕಟ್ಟಿ ಲಜ್ಜೆ ಬಿಟ್ಟು ಕೊಡೋರಿಗೆ ಮೆಟ್ಟಿಲು ಹೊಡಿ ಸರ್ವಜ್ಞ ಅಂತ ಹೇಳ್ತಾರ.
ಹೌದು. ಕಾಸಿ ಅಪ್ಪಳೆ ಕಾಸಿ.
ಅದಕ್ಕ ಗೆಜ್ಜಿ ಕಟ್ಟಿ ಯಾವ ಲಜ್ಜೆ ಬಿಟ್ಟು ಕುಣಿತಾನ ಅವನಿಗೆ ಮೆಟ್ಟಿಲು ಹೊಡಿ ಸರ್ವಜ್ಞ ಅಂತ ಹೇಳ್ಯಾರ ಮಹಾತ್ಮ.
ಹೌದು ಹೌದು.
ಸರ್ವಜ್ಞ ಮೂರ್ತಿಗಳು ಹೇಳಂತ ಮಾತದವು.
ಹೌದು ಹೌದ್ರಿಪ್ಪ.
ಅದಕ್ಕ ಹಾರುವ ಬೆಳ್ಳಕ್ಕಿ ಬೆಳ್ಳಗಿದ್ದರೆ ಅದು ಹಾಲೆಂದು ತಿಳಿಯಬೇಡ.
ಹೌದ್.
ನೋಡ್ರಿ ಎಂತ ಮಾತು ಹೇಳ್ಯಾರ.
ಹಾರುವ ಬೆಳ್ಳಕ್ಕಿ ಬೆಳ್ಳಗಿದ್ದರೆ ಹಾಲೆಂದು ತಿಳಿಯಬೇಡ, ಕತ್ತಿ ತಿಪ್ಪಿಯಲ್ಲಿ ಒದ್ದಾಡಿ ಬಂದರು ಅದಕ್ಕೆ ಜಂಗಮನೆಂದು ತಿಳಿಯಬೇಡ.
ಹೌದು. ಹೌದು ಕಾಜೆ.
ಜ್ಞಾನಿ ಮೂರ್ತಿಗಳು ಬಹಳಷ್ಟು ಓದಿ ಬಲ್ಲವರು ಹೇಳಿರ್ತಪ್ಪ ಅಂದ್ರೆ ಅದಕ್ಕೆ ಜ್ಞಾನಿ ಎಂದು ತಿಳಿಬೇಡ ಅಂತ ಹೇಳ್ಯಾರ ಅವರು.
ಹೌದ್
ಆರು ಶಾಸ್ತ್ರ, ಹದಿನೆಂಟು ಪುರಾಣ, ನಾಲ್ಕು ವೇದಗಳು ಹೊಕ್ಕಿ ಓಡ್ಯಾದ್ರ ಸಹಿತ ಮಹಾಜ್ಞಾನಿಗಳಿದ್ರೆ ಅವ್ರು ಜ್ಞಾನಿ ಅಂತ ತಿಳಿಬೇಡ ಅಂತ ಹೇಳ್ಯಾರ ಅವರು.
ಹೌದು ಹೌದ್ರಿ.
ಇದು ವಿದ್ಯದ ಸಾಗರದ ಯಾರಿಗೆ ನೆಲಕಿಲ್ಲ.
ಹೌದ್
ಇದು ಮಹಾವಿದ್ಯದ ಸಾಗರದ. ಇದು ಈ ಭವದೊಳಗ ಯಾವ ವಿದ್ಯದ ಸಾಗರಕ್ಕೆ ಹೋಗಿಕ್ಕಿಂದ ಪಾರಾಗ್ಯಾನ ಅಂತ ಹೇಳಿ ಯಾವ ಶಾಸ್ತ್ರದೊಳಗೆ ಬರ್ದಿಲ್ಲ, ಯಾವ ಪುರಾಣದಾಗ ಹೋಗಿ ಬರ್ದಿಲ್ಲ. ನಾವು ಯಾಕೆ ಗಿಡ ತಪ್ಪಲ್ರಿ?
ಹೌದ್ರಿಪ್ಪ.
ಅದಕ್ಕೆ ಒಂದು ಮಾತರ ನೀವು ಒಪ್ಕೊಂಡ್ರಿ, ಮೈನುದ್ದೀನ್ ಕಿಸ್ತಿ ರಹೀಮ್ ತುಲದಾಗ ಭಾರತ ಒಳಗೆ ಬಂದ ಕಿರಣ ಮೊಘಲರು ಉರುಸು ಮಾಡ್ಕಿಂದ ರುಚಿ ಊಟ ಹಾಕಿ ಉರುಸು ಮಾಡ್ರ ಅಂತ ಹೇಳಿ ನೀವು ಒಪ್ಕೊಂಡ್ರಿ, ಅದೋರೆ ಒಪ್ಕೊಂಡ್ರಿ. ಇಲ್ಲಿ ಅದನ್ನು ಅಲ್ಲ ಅಂದ್ರೆ ಮತ್ತೆ ನಿಮ್ಮದು ಬೇರೆ ನಿಂತ ಪರಿಸ್ಥಿತಿ ನಿಮ್ಮದು.
ಹೌದು ಹೌದ್ರಿಪ್ಪ.
ನಮಗೆ ಏನು ಸವಾಲು ಕೇಳ್ತಾರೆ, ಇಸ್ಲಾಂ ಧರ್ಮಕ್ಕೆ ಐದು ತತ್ವಗಳದಾವು, ಅವು ತತ್ವ ಯಾವ ಯಾವ ಅದಾವು ಹೇಳ್ತೀನಿ ಕೇಳ್ರಿ ಮಹಾತ್ಮರಿ, ಹೆಂಗದಾವು ತತ್ವಗಳು.
ಹೌದ್ರಿಪ್ಪ. ಹೇಳಿ ಸರ, ಬಿಡಿಸಿ ಹೇಳ್ರಿ ಅವ್ರಿಗೆ.
ಕರ್ಬಲದ ಅಡವ್ಯಾಗ ಮಹಾತ್ಮರೇ ಇಮಾಮ್ ಹುಸೇನಿ ಶರಣರು
ಹತ್ ಏನೈತ್ರಿಪ್ಪ?
ಏಜಿದ್ರ ದಂಡ ಬಹಳಷ್ಟು ಇತ್ತು ಮಹಾತ್ಮರೇ.
ಇತ್ತು ಇತ್ರಿಪ್ಪ.
ಇಮಾಮ್ ಹುಸೇನರ ತಂಗಿ ಜೈನಬ, ಜೈನಬನ ಮಕ್ಕಳು ಮಹಾತ್ಮರೇ ಸಣ್ಣ ಕೂಸುಗಳದಾವು, ಹನ್ನೆರಡು ಹದಿನೈದು ವರ್ಷದ ಕೂಸುಗಳು ಮಹಾತ್ಮರೇ.
ಹೌದ್. ಹೌದ್ರಿಪ್ಪ. ಹೌದು ಹೌದ್ರಿ ಯಾವ್ರಿಪ್ಪ.
ಆನ್ ಅವ್ರ ಮೊಹಮ್ಮದ್ ಅಂತ ಹೇಳ್ಕೊಂಡು ಜೈನಬನ ಮಕ್ಕಳ ಹೆಸರ, ಇಮಾಮ್ ಹುಸೇನರ ತಂಗಿ ಮಕ್ಕಳ ಹೆಸರ ಆನ್ ಅವ್ರ ಮೊಹಮ್ಮದ್ ಅಂತ.
ಹೌದ್.
ಹೋಗಿ ಕೇಳಿದ ಮಹಾತ್ಮರೇ ಇಮಾಮ್ ಹುಸೇನ ಶರಣರ ಪಾದಕ ಬೀಳ್ತಾರ ಸಣ್ಣ ಸಣ್ಣ ಮಕ್ಕಳು ಮಹಾತ್ಮರೇ.
ಹೌದ್ರಿಪ್ಪ. ಮುಂದೇನೈತ್ರಿ?
ಮಾಮನ ಪಾದಕ ಬಿದ್ದ ಕಿರಣ ಮಕ್ಕಳು ಕೇಳ್ತಾವು, ಮಾಮ
ಏನ್ ಕೇಳ್ತಾರ ಸರ?
ಇದ್ದ ಸೈನ್ಯದ ಒಳಗ ನಮ್ಮದು ಎಷ್ಟು ಸೈನ್ಯ ಇತ್ತು ಮಹಾತ್ಮರ, ಎಪ್ಪತ್ತೆರಡು ಮಂದಿ ಒಳಗ ನಾವು ಇಷ್ಟೇ ಉಳಿದಿದ್ದೀವಿ, ಎಲ್ಲರೂ ತಿರ್ಕೊಂಡ್ರ.
ಹೌದು.
ಅಸ್ಗರ್ ಅಲಿ, ಅಬ್ಬಾಸ್ ಅಲಿ, ಕಾಸಿಮ ಇವ್ರು ಎಲ್ಲಾರು ತಿರ್ಕೊಂಡಾರ.
ಹೌದ್.
ನಾವಿಬ್ರು ಇದ್ದೇನು ಮಾಡೋಣ ಮಾಮ, ನಮಗೂ ಕಳಿಸ್ಬಿಡು, ನಾವು ಶಹೀದಾಗುತ್ತೇವು.
ಹೌದು ಹೌದು.
ಇಮಾಮ್ ಹುಸೇನರ ಮಹಾತ್ಮರೇ ಕಣ್ಣೀರು ತೆಗಿತಾರ.
ಹೌದ್ರಿಪ್ಪ.
ಯಾವ ಪರಿಸ್ಥಿತಿಯಲ್ಲಿ ನಿಮಗೆ ಜಂಗಿನೊಳಗೆ ಕಳಿಸ್ಲಪ್ಪ, ನೀವು ಸಣ್ಣ ಸಣ್ಣ ಮಕ್ಕಳದಿರಿ, ಹೋರಿ ಅಂತ ಹೇಳ್ಕೊಂಡು ಮಹಾತ್ಮರೇ ತಾಯಿ ಕಡೆ ಹೊಳ್ಳಿ ಕಳಿಸ್ತಾರ.
ಹೌದ್. ಹೌದ್.
ಕೇಳ್ರಿ ಮಹಾತ್ಮರೇ ಹೆಂಗದ ವಿಷಯ.
ಹೇಳ್ರಿಪ್ಪ.
ತಾಯಿ ಕಡೆ ಹೊಳ್ಳಿ ಕಳ್ಸನೆ ತಾಯಿ ಹೋಗಿ ಕಿರಂದ ಅಣ್ಣಗ ಕೇಳ್ತಾರ, ಅಣ್ಣ ಆರು ತಿಂಗಳದ ಸಣ್ಣ ಕೂಸ ಅಸಗರಲ್ಲಿ ಏಜಿದ್ರ ಮುಂದೆ ಹೋಗಿ ನಿಂತ ಕಿರಿಂದ ನೀರ ಕುಡ್ರಿ ಏಜಿದ್ರಿಗೆ ಅಂದಾಕರಿ ಏಜಿದ್ರ ಬಾಣ ಬಿಟ್ರು ಸಣ್ಣ ಕೂಸಿ ಅಸ್ಕರಲ್ಲಿಗೆ.
ಹೌದ್. ಹೌದ್. ಹೌದ್.
ಅವಾಗ ನಿನಗ ಕರುಣ ಬರ್ಲಿಲ್ಲ ಅಣ್ಣ, ಅವಾಗ ನಿನ್ನ ಕರುಣ ಬರ್ಲಿಲ್ಲ ಅಣ್ಣ.
ಹೌದು ಹೌದ್ರಿಪ್ಪ. ಹೌದ್.
ಈ ನನ್ನ ಮಕ್ಕಳು ಕಳಿಸ್ಬೇಕಾದ್ರೆ ನಿನಗೆ ಕರುಣ ಬಂತೇನೋ ತಮ್ಮ ಅಣ್ಣ? ಇಲ್ಲ ಅಂತ ಹೇಳ್ತಾರ ಅವರು.
ಹೌದ್ರಿಪ್ಪ. ಹೌದು ಹೌದು.
ಏನೇ ಹೇಗೆ ಆಗಲಿ ನನ್ನ ಎರಡು ಮಕ್ಕಳು ಜಂಗಿನೊಳಗೆ ಹೋಗ್ಲಾಕ ಬೇಕು, ನಿನ್ನ ಮಕ್ಕಳು ಶಹೀದಾಗ್ಯಾರ, ನನ್ನ ಮಕ್ಕಳು ಯಾಕೆ ಶಹೀಬಾರ್ದ ಅಣ್ಣ, ಕಳಿಸಿಬಿಡು ಜಂಗಿನೊಳಗೆ ಅಂತ ಹೇಳ್ತಾರ.
ಹೌದ್. ಹೌದ್.
ಅವಾಗ ತಂಗಿಗೆ ಹೇಳ್ತಾರ ಇಮಾಮ್ ಹುಸೇನ್ ಶರಣರು, ಯಾ ಬಾಯಿಲಿ ಕಳಿಸ್ಲವ ನಿನ್ನ ಮಕ್ಕಳಿಗಿನ, ಯಾ ಕೈಲಿ ಕಳಿಸ್ಲವ, ಸಣ್ಣ ಮಕ್ಕಳಿದ್ದಾಕರ ಜೋಪಾನ ಮಾಡಿ ನಾವು ಈ ಕೈಲಿ ನಿನ್ನ ಮಕ್ಕಳಿಗೆ ನನ್ನ ಕೈಲಿ ಆಗಾಗಿಲ್ಲ ಕಳಿಸೋದು.
ಹೌದ್ರಿಪ್ಪ. ಹೌದು ಹೌದು ಹೌದ್.
ಅವಾಗ ತಂಗಿ ಜೈನಬ ಹೇಳ್ತಾಳೆ ಮಹಾತ್ಮರ ಇಮಾಮ್ ಹುಸೇನ್ ಶರಣರಿಗೆ ಅಣ್ಣಗ, ಏ ಅಣ್ಣ, ತಾಯಿ ತಂದೆ ತೀರದ ಬಳಕ ಇನ್ನೂವರೆ ತನ ನೀ ಏನು ಬೇಡಿದ್ದಿ ಎಲ್ಲ ಬರ್ತಾ ಪರಿಸ್ಥಿತಿ ಒಳಗ ನಾನು ನಿನಗೆ ಕೊಟ್ಟಿದ.
ಏನ್ ಹೇಳ್ತಾರ? ಹೌದ್.
ನಾಳೆ ನಾ ತೀರ್ಕೊಂಡ ಬಳಕ ಇಮಾಮ್ ಹುಸೇನ್ ಶರಣಗ ಕಡಿಕಾಲಕ ಕಂಟಕ ಬಂದಾಕರ, ಏ ಮಗಳ ನನ್ನ ಮಗನಿಗೆ ನೀ ಏನು ಕೊಟ್ಟಿದ್ದಿ ಸ್ವರ್ಗದಾಗ ಕೇಳ್ದಾಕರ ನಾ ತಾಯಿಗೆ ಏನತ್ರ ಕೊಡ್ಲಿ ಅಣ್ಣ, ಏನಕ್ಕೆ ಹೇಳಿ ಅಣ್ಣ ನಾ ತಾಯಿಗೆ ಸ್ವರ್ಗದಾಗ, ನನ್ನ ತಾಯಿ ಸ್ವರ್ಗದಾಗ ನನಗದರ ಕೇಳಪ್ಪ ಅಂತಂದ್ರ ಕಡಿ ಕಾಲಕ್ಕ ಇಮಾಮ್ ಹುಸೇನ್ ಶರಣರಿಗೆ ನನ್ನ ಮಗನಿಗೆ ಕಷ್ಟ ಬಂದಾಕರ ನೀ ಏನು ಕೊಟ್ಟಿದ್ದ ಮಗ ಜೈನಬ ಅಂತ ಕೇಳ್ದಾಕರ, ನನ್ನ ಎರಡು ಮಕ್ಕಳ ಹಡದ ಮಕ್ಕಳನ್ನ ನಿವಾರ ಮಾಡಿ ಬಗದಿನ ಅಣ್ಣದ ಮ್ಯಾಗ ಅಂತ ಹೇಳ್ಕೊಂಡು ಮಹಾತ್ಮರೇ ನನ್ನ ತಾಯಿ ಮುಂದೆ ಹೇಳ್ತೀನ, ನನ್ನ ಮಕ್ಕಳ ಕಳಸತ್ ಹೇಳ್ತಾರೆ ಮಹಾತ್ಮರೇ.
ಹೌದ್. ಹೌದು ಹೌದು. ಹೌದ್. ಬರ್ರಿ ಹೌದು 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 ಹೌದು.
ಅವಾಗ ಇಮಾಮ್ ಹುಸೇನ್ ಶರಣರ ಮಹಾತ್ಮರೇ ಸಣ್ಣ ಸಣ್ಣ ಖಡ ಕೊಟ್ಟ ಕಿರಣ್ ಮಹಾತ್ಮರೇ ಇವು ಜಂಗಿನೊಳಗೆ ಕಳಿಸ್ತಾರ.
ಹೌದ್ರಿಪ್ಪ. ಮುಂದೇನೈತ್ರಿ?
ದುಷ್ಟ ಏಜಿದ್ರು ಮಹಾತ್ಮರೇ ಚುರುಮುರಿ ಹಾರಿಸ್ನಂಗೆ ಹಾರಿಸ್ಕಿನ್ ಸಣ್ಣ ಮಕ್ಕಳನ್ನ ತುಕುಡಿ ಮಾಡಿ ಒಗಿತಾರ.
ಹೌದ್.
ಆ ಇಮಾಮ್ ಹುಸೇನ್ ತಂದೆಕಿನ್ ತುಕುಡಿ ಗೋಳೆ ಮಾಡಿ ತಂದಕಿನ್ ತಂಗಿ ಉಳಿದೊಳಗೆ ಹಾಕ್ತಾರ ಮಹಾತ್ಮರೇ.
ಹೌದು ಹೌದ್ರಿಪ್ಪ.
ಇದು ಎಲ್ಲ ಎದ್ರ ಕಾಲಾಗ ನೀವು ಕೇಳೋದು ಪ್ರಶ್ನೆದ ಕಾಲಾಗ,
ಹೌದ್.
ಇದು ಆಗೋದು ಎದ್ರ ಕಾಲಾಗ, ನೀವು ಕೇಳೋದು ಪ್ರಶ್ನೆ ಕಾಲಾಗ ಇದೆಲ್ಲ ಆಗೋದು.
ಹೌದು ಹೌದ್ರಿಪ್ಪ.
ಹಂಗ ತಳಿ ಮಹಾತ್ಮರೇ ಸತ್ಯ ಶರಣರ ಚರಿತ್ರೆ ಸೂರ್ಯಚಂದ್ರ ಇರುತನ ಯಾಕೆ ಸಾರ್ತವಪ್ಪ ಅಂತ ಲೇಖದೊಳಗ ಇಂಥ ಸತ್ಯ ಶರಣರು ಇಂಥ ಕಡೆಯ ಕಾಲಕ್ಕೆ ಇಂಥ ಕಷ್ಟ ಬಂದಾಗ ಮಹಾತ್ಮರೇ ಎಂದೂ ಹಿಂದೆ ಸರದಲ್ಲಿ ತತ್ವ ಸಲುವಾಗಿ ಅಂತ ಹೇಳಿಕಿರಿಂದ ಇನ್ನಾದ್ರೂ ಸಹಿತ ಮಹಾತ್ಮರೇ ಜಗತ್ತದೊಳಗ ಹೆಸರು ಅದಾವು. ಅವು ಯಾವ್ಯಾವ ತತ್ವ ಅದಾವ ಅನ್ನೋದು ಹೇಳ್ತೀನಿ ಕೇಳ್ರಿ ನಿಮಗೆ.
ಹೌದು ಹೌದ್ರಿಪ್ಪ.
ಸಾಹೇಬ್ರ ನೀವು ಒಂದು ಸ್ವಲ್ಪ ದೂರ ನಿಂದ್ರಿ, ನಿಮ್ಗೆ ನಮ್ಗೆ ವಾಸನೆ ಆಗಿ ಬರಂಗಿಲ್ಲ. ನೀವು ಆಗಳ ಬಂದಿರನೇ ನಾವು ಹೋಗಿನ ದೂರ ನಿಂತಿದ್ದೇವೆ ಆ ಕಡೆ.
ಹೇಳ್ರಿ ಸರ, ಹೇಳ್ರಿ. ಬಹಳ ಮಾರ್ಮಿಕವಾದ ಮಾತಾಡ್ರಿಪ್ಪ, ಲಕ್ಷ ಕೊಟ್ಟು ಕೇಳ್ರಿ ಎಲ್ಲರೂ.
ಕೂತು ಕೇಳ್ರಿ ಕೇಳ್ರಿ ಹ್ಯಾಂಗದ ಇಸ್ಲಾಮ ಧರ್ಮಕ್ಕ ಐದು ತತ್ವಗಳು ಯಾವ್ಯಾವಪ್ಪ ಅಂತ ಕೇಳಿದ್ರ,
ಯಾವ್ರಿ ಸರ್ ಅವು?
ಮೊದಲಾದ ಕಲ್ಮ.
ಹೌದ್.
ಇಸ್ಲಾಮ ಧರ್ಮಕ್ಕ ಮೊದಲ ಕಲ್ಮ ಅಂತಾರ.
ಕಲ್ಮ. ಹೌದ್ರಿಪ್ಪ.
ಅದಕ್ಕೆ ಲಾ ಇಲಹಾ ಇಲ್ಲಲ್ಲ ಮೊಹಮ್ಮದ್ ರಸೂಲಿಲ್ಲ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಅಂತ ಕರೀತಾರ.
ಹೌದ್.
ಎರಡನೇದು ನಮಾಜ,
ಹೌದ್.
ಮೂರನೇದು ರೋಜಾ, ನಾಲ್ಕನೇದು ಹಜ್ಜ, ಐದನೇದು ಜಕಾತ.
ಹೌದ್ರಿಪ್ಪ. ಹೌದು. ಬಾರ್ಲಿ.
ಇವು ಇಸ್ಲಾಂ ಧರ್ಮಕ ಮಹಾತ್ಮರ ಐದು ತತ್ವಗಳದಾವು.
ಹೌದು. ಕಾಳಜಿ.
ಇನ್ನ ನಾವೊಂದು ನಿಮಗೆ ಪ್ರಶ್ನೆ ಕೇಳ್ತೇವೆ ಮಹಾತ್ಮರೇ, ಬಹಳಷ್ಟು ಮಾತಾಡಿಕಿರಿಂದ ದೈವಕ್ಕೆ ವಜ್ಜೆ ಆಗೋದು ಬೇಡ.
ಏನ್ ಕೇಳ್ಬೇಕಾದ್ರಿ ಸರ? ಹೌದ್ರಿಪ್ಪ.
ಇಮಾಮ ಹುಸೇನಿ ಹುಸೇನಿ
ಏನ್ ಮಾಡೋದ್ರಿ ಸರ?
ಹುಟ್ಟದಾಕರ ಪೈಲ ಫಸ್ಟ್ ಅವ್ರಿಗೆ ನೋಡಿದವ್ರು ಯಾರು?
ಹೌದ್, ಇನ್ನೊಮ್ಮೆ ಹೇಳಿ ಸರ.
ಇಮಾಮ್ ಹಸೇನಿ ಮತ್ತು ಇಮಾಮ್ ಹುಸೇನಿ ಹುಟ್ಟಿದ್ರು.
ಹೌದ್.
ಅವರು ಹುಟ್ಟದಾಕರ ಪೈಲ ಫಸ್ಟ್ ಅವರಿಗೆ ನೋಡಿದವ್ರು ಯಾರು?
ಹೌದ್ರಿಪ್ಪ.
ಇದು ನಮ್ಮ ಪ್ರಶ್ನೆ ಅದ. ಹೇಳ್ಬೋದು ನೀವು, ನಾವು ಇಲ್ಲ ಅನ್ನಂಗಿಲ್ಲ. ಯಾಕಂದ್ರೆ ನೀವು ಮಹಾನ್ ಜ್ಞಾನಿಗಳದಿರಿ, ವಸ್ತಾದ್ರ ಮಂತಂದೊಳಗೆ ಹುಟ್ಟಿರಿ, ನಿಮ್ಮ ಮುತ್ಯ ವಸ್ತಾದ, ನಿಮ್ಮ ಮುತ್ಯನ ದೋಸ್ತರು ಇಲ್ಲಿ ಬಂದಾರ ಸುಬಾನ ಕಾಕಗಳು, ಅವರಾದ್ರು ವಸ್ತಾದ್ರು.
ಹೌದ್ರಿಪ್ಪ. ಹೌದ್ರಿಪ್ಪ.
ಆ ನಿಮ್ಮ ಅಪ್ಪಂದು ಅವಿಷ್ಯ ಹೋಯ್ತು ಸುಬಾನಣ್ಣಂದು, ಅವ್ರು ನಾವು ಕೂಡಿ ಆಡ್ದವ್ರು ಅದೇವು.
ಹೌದ್ರಿಪ್ಪ.
ಅಂಥವ್ರು ಹೊಟ್ಟಿಲೆ ನೀವು ಒಂದು ಮಹಾನ್ ಕಲಾಂಕತ ಕಲಾಕಾರ ಹುಟ್ಟಿರಿ.
ಹೌದ್ರಿಪ್ಪ.
ಕರ್ನಾಟಕ ಮಹಾರಾಷ್ಟ್ರದೊಳಗೆ ರಾಹುಲ್ ವಸ್ತಾದ್ರ ನಿಮ್ಮದು ಹೆಸರದ, ಭಾಳ ಬೆಳಕಿಗೆ ಬಂದಂಥವ್ರು.
ಹೌದು ಹೌದು. ಹೌದ್.
ನೀವು ಒಂದು ಜ್ಞಾನಿಗಳದಿರಿ, ಪಂಡಿತರದಿರಿ, ಘನಪಂಡಿತರದಿರಿ ನೀವು.
ಹೌದ್.
ಮತ್ತು ನಿಮ್ಮಂಥವ್ರು ಬಾಯಲ್ಲಿ ಇಂಥ ಪ್ರಶ್ನೆಗೆ ನಾವು ಕೇಳ್ತೇವಪ್ಪ ಅಂತಂದ್ರೆ ನಮಗೆ ತಿಳಿಯಂಗಿಲ್ಲ ಅಂತ ಹೇಳಿ ನಾವು ಕೇಳಿದೇವ. ಮತ್ತು ಭಾಳ ಅಹಂಕಾರದಿಂದ ಕೇಳಂಗಿಲ್ಲ ನಾವು ನಿಮ್ಗೆ. ನೀವು ಭಾಳ ಒಳ್ಳೆ ಕಲಾವಂತರ ಅಂತ ಹೇಳಿ ಕೇಳಿದೇವು ನಾವು ನಿಮ್ಗೆ.
ಹೌದು ಹೌದು
ನೀವು ನಮ್ಮ ಪ್ರಶ್ನೆಗೆ ಉತ್ತರ ಕೊಡ್ತೀರಿ ಅಂತ ಹೇಳಿ ಒಂದು ಆಶಾ ನಂಬಲ್ಲಿ ಅದ. ಆದರೂ ನಮ್ಮ ಪ್ರಶ್ನೆಗೆ ಉತ್ತರ ನೀವು ಒಂದು ಸ್ವಲ್ಪ ಎಲ್ಲಿ ಅದಂತ ಪದಂತ್ರಿ ಅದ ಇರಲಿ.
ಹೌದು ಹೌದು ಹೌದು
ಮತ್ತೊಂದು ಸಂಧಿ ನೀವು ಯಾರಿಗೆ ನಿಮ್ಮ ಹೊಸ್ತಾರಿಗೆ ನಿಮ್ಮ ಮುತ್ಯಾಗಾರ ಕೇಳ್ಕೊಂಡು ಹೇಳ್ಬೋದು, ನಮ್ಗೆ ಏನು ಅಭ್ಯಂತರ ಇಲ್ಲ.
ಹೌದ್.
ಮತ್ತು ನಾವು ಕೇಳೋದು ಪ್ರಶ್ನೆ ಭಾಳ ಸಹಜವಾಗಿ ನೀವು ಹೇಳ್ಬೋದು. ಅದಕ್ಕೆ ಒಂದು ಸಣ್ಣದ ಖ್ಯಾಲಿ ಹಾಡಿಕೆ ಮಹಾತ್ಮರೇ, ನಮ್ಮ ಚಿನ್ನದ ಕಲಾವಂತರಿಗೆ ಪಾಳಿ ಕೊಡುನು. ಮುಂದವ್ರು ಹ್ಯಾಂಗ ವಿಷಯ ಇಡ್ತಾರೋ ಏನು ಹಿಂಗೆ ಸವಾಲ್ ಜವಾಬು ನಡೆಸ್ತಾರೋ, ಅವ್ರು ಹ್ಯಾಂಗ ಬರ್ತಾರ ಹಂಗೆ ಹೋಗೋಣ ಅಂತ ಹೇಳ್ಕೊಂಡು ಮಹಾತ್ಮರೇ ಕೈ ಮುಗಿದು ದೈವಕ್ಕೆ ಕೇಳ್ಕೊತೀನಿ. ಸವಾಲ್ ಸ್ವಲ್ಪ ಶಾಂತ ಆಗ್ಬೇಕು ತಿಳ್ಕೊಂಡು ಮಹಾತ್ಮರೇ ಕುಂತು ಕೇಳ್ರಿ ದೈವ ಎಲ್ಲ.